ಎಸ್ ಹೌದು, ಡ್ರೋನ್ ಪ್ರತಾಪ್ ಅವರು ತಂಗಿಗೆ ವಿಶೇಷವಾದಂತ ಗಿಫ್ಟ್ ಅನ್ನ ಕೊಡಲು ಮುಂದಾಗಿದ್ದಾರೆ. ಸೊ Prathap ಇದೇ ರೀತಿ ಸಹಾಯವನ್ನ ಮಾಡ್ತಿದ್ದಾರೆ, ಅದು ಪ್ರತಿಯೊಬ್ಬರಿಗೂ ಕೂಡ ಇಷ್ಟವಾಗ್ತಿದೆ. ಜೊತೆಗೆ ಬೇರೆಯವ್ರಿಗೂ ಕೂಡ ಹೆಲ್ಪ್ ಅನ್ನ ಮಾಡ್ತಿದ್ದಾರಲ್ಲ, ಅದನ್ನ ನೋಡಿ Prathap ಅವರ ತಂಗಿಗೂ ಕೂಡ ತುಂಬಾನೇ ಖುಷಿ ಇದೆ. ನಾವು ಒಂದು ಅಣ್ಣನ ಸಹಾಯ ನೋಡಿ ಅವ್ರಿಗೂ ಕೂಡ ಬಹಳಷ್ಟು ಖುಷಿ ಇದೆ, ಗೌರವ ಇದೆ. ಅದೇ ರೀತಿ Prathap ಅವರು ಬಿಗ್ ಬಾಸ್ ಮನೆಯಿಂದ ಆಚೆ ಬಂದ ಮೇಲೆ ಸಾಕಷ್ಟು ಜನರನ್ನ ಮೀಟ್ ಮಾಡುವುದಾಗಿರ್ಬೋದು, ಸಾಕಷ್ಟು ಕಾರ್ಯಕ್ರಮಗಳಿಗೆ ಹೋಗುವುದಾಗಿರ್ಬೋದು, ಎಲ್ಲವನ್ನೂ ಕೂಡ ಮಾಡ್ತಿದ್ದಾರೆ. ಅದು ಕೂಡ ಒಂದು ಕಡೆ ಖುಷಿಯ ವಿಚಾರ. ಇನ್ನುಳಿದಂತೆ ಫ್ಯಾಮಿಲಿ ಅವ್ರಿಗೂ ಕೂಡ ಏನಾದ್ರು ತಂದು ಕೊಡ್ತಾ ಇರ್ತಾರೆ. ಅದೇ ರೀತಿ ಈಗ ಡ್ರೋನ್ ಪ್ರತಾಪ್ ಅವರ ತಂಗಿಗೂ ಕೂಡ ಒಂದು ರೀತಿಯಲ್ಲಿ ಒಂದು ಜ್ಯುವೆಲರಿ ಸೆಟ್ ಅನ್ನ ತಂದು ಕೊಟ್ಟಿದ್ದಾರೆ. ಜೊತೆಗೆ ಸೀರೆ ಆಗಿರ್ಬೋದು, ಡ್ರೆಸ್ ಪೀಸ್ ಎಲ್ಲವನ್ನೂ ಕೂಡ ತಂದು ಕೊಟ್ಟಿದ್ದಾರೆ. ತಂಗಿ ಅಂದ್ರೆ ತುಂಬಾ ಅಂದ್ರೆ ತುಂಬಾನೇ ಇಷ್ಟ, ಪುಟ್ಟಿ ಅಂತ ಕರೆಯೋದು. ಸೊ ಪುಟ್ಟಿಗೆ ಏನಾದ್ರು ಗಿಫ್ಟ್ ಕೊಡ್ಬೇಕಲ್ವಾ? ಸೊ ತಂಗಿ ಆದ್ಮೇಲೆ ಏನಾದ್ರು ಒಂದು ಗಿಫ್ಟ್ ಅನ್ನ ಸ್ವೀಕರಿಸಬೇಕು ಅಂತ ಆಕೆ ಕೂಡ ಒಂದು ರೀತಿಯಲ್ಲಿ ಆಸೆ ಇರುತ್ತೆ. Prathap ಅಂದ್ರೆ ಬಿಗ್ ಬಾಸ್ ಮೂಲಕ ಫೇಮಸ್ ಆಗಿರುವಂತಹ Prathap ಅವರು ತಂಗಿಗೆ ವಿಶೇಷವಾದಂತಹ ಈ ರೀತಿಯ ಒಂದು ಗಿಫ್ಟ್ ಗಳನ್ನು ಕೂಡ ತಗೊಬಂದಿದ್ದಾರೆ. Prathap ಅವರು ತಂಗಿಗೆ ತುಂಬಾನೇ ಅಂದ್ರೆ ತುಂಬಾನೇ ಖುಷಿ ಪಡಿಸಿದ್ದಾರೆ, ಎಲ್ರಿಗೂ ಕೂಡ ಖುಷಿ ಆಗುತ್ತೆ. Prathap ನಿಜಕ್ಕೂ ಕೂಡ ಬಿಗ್ ಬಾಸ್ ಮನೆ ಒಳಗಡೆ ಸೂಪರ್ ಆಗಿ ಆಟ ಆಡಿದ್ರು. ಹೊರಗಡೆ ಬಂದ್ಮೇಲೆ ಕೂಡ ಅದೇ ರೀತಿ ಎಲ್ಲರ ಕಡೆಯಿಂದ ಒಂದು ಜನರ ಪ್ರತಿಕ್ರಿಯೆ ಆಗಿರ್ಬೋದು, ಮೆಚ್ಚುಗೆ ಎಲ್ಲರೂ ಕೂಡ ಸ್ವೀಕರಿಸ್ಕೊಂಡಿದ್ದಾರೆ. ತುಂಬಾನೇ ಖುಷಿಯ ವಿಚಾರ. ಇದೇ ರೀತಿ Prathap ಮುಂದುವರಿಲಿ ಅಂತ ಎಲ್ಲರೂ ಕೂಡ ವಿಶಸ್ ಅನ್ನ ತಿಳಿಸ್ತಿದ್ದಾರೆ.